ಬಸವನೆಂದರೆ ಯಾರು? ಬಿಜ್ಜಳನ ಕರನಿಕನೇ, ಬಿದ್ದವರ ನೆತ್ತಲಿಕೆ ದುಡಿದ ಶಿವಯೋಗಿ, ಅನುಭಾವದೆತ್ತರಕ್ಕೆ ಕಾಯಕವ ತಂದಾತ, ಬಸವನೆಂದರೆ ತತ್ವ ಮುದ್ದುರಾಮ. ಇವತ್ತಿನ ಕವಿಗಳು ಬಸವಣ್ಣನವ್ರ ಬಗ್ಗೆ ಏನು ಬೇಕಾದ್ರೆ ಹೇಳ್ಬೋದು. ಇವತ್ತಿನ ಕಲಾವಿದರು ಬಸವಣ್ಣನವರನ್ನು ತಮಗೆ ಹೆಂಗೆ ಬೇಕು ಹಂಗೆ ಚಿತ್ರಿಸಬಹುದು. ಅಂಗೈಯೊಳಗೆ ಲಿಂಗವನ್ನು ಹಿಡ್ಕೊಂಡಿರುವಂಥ ಬಸವಣ್ಣವ್ರ ಭಾವಚಿತ್ರವನ್ನು ನಾವು ನೋಡ್ತೇವೆ. ಮಹಾಪ್ರಧಾನಿಯಾಗಿದ್ದ ಬಸವಣ್ಣವ್ರ ಭಾವಚಿತ್ರವನ್ನು ನೋಡ್ತೇವೆ. ಅಶ್ವಾರೂಢ ಬಸವೇಶ್ವರ ವಿಗ್ರಹಗಳನ್ನು, ಭಾವಚಿತ್ರಗಳನ್ನು ನಾವು ನೋಡ್ತೇವೆ. ಎಲ್ಲವೂ ಕೂಡ ಬಸವಣ್ಣನವರೇ ಅಂತ ನಾವು ನಂಬಿವಿಲ್ಲ. ಈಗ ಭಾವ ವಿಶಾಲ ಅದ ನಮ್ಮದು. ಆದ್ರೆ ಅದರ ಜೊತೆಗೆ ಒಂದು ಗೊತ್ತಿರಬೇಕು, ಇವ್ಯಾವು ಅದಲ್ಲ. ಇದ್ರ ಜೊತೆಗೆ ಇನ್ನೊಂದು ಗೊತ್ತಿರಬೇಕು, ಬಸವಣ್ಣನವ್ರು ಹೆಂಗಿದ್ರು ಅನ್ನೋದನ್ನು ಅವ್ರ ಸುತ್ತಮುತ್ತ ಇದ್ದವರನ್ನು ಬಿಟ್ಟು ಉಳಿದವರು ಕ ವ್ಯಾಖ್ಯಾನ. ಅಂದ್ರೆ ಆವಾಗ ಶರಣರಿದ್ರು. ನೀವು ಇಡೀ ಶೂನ್ಯ ಸಂಪಾದನೆಯನ್ನು ನೋಡಿದ್ರೆ ಎಷ್ಟೋ ಬಸವಸ್ತುತಿಪರವಾದ ವಚನಗಳು ಸಿಗ್ತಾವೆ. ಅವರಲ್ಲಿ ಕೈಲಾಸದ ಶಿವ, ಬಸವನ ಅವತಾರ, ನಂದಿ, ಹಿಂಗೆಲ್ಲ ಏನೇನೋ ವರ್ಣನೆ ಮಾಡ್ತಾರೆ. ಅವರಿಗೆ ಈಗ ನಾವು ಅನ್ನಂಗಿಲ್ರಿ, ಹಳ್ಳ್ಯಾಗ ಭಾರೀ ಬಿಸಿಲಾಗಿ ಬಂದಿರುವಂಥ ಒಬ್ಬ ಮನುಷ್ಯಾಗ ಒಂದು ಗ್ಲಾಸ್ ನೀರು ಕೊಟ್ರ ಅಂತೇವಿ, ದೇವ್ರು ಬಂದಂಗೆ ಬಂದು ನೋಡಪ್ಪ ದೇವ್ರ ಅಂತೇವಿ. ಒಂದು ತುತ್ತು ಅನ್ನ ಕೊಟ್ರೆ ಹಿಂಗೆ ಅಂತೇವಿ. ಆವಾಗ ಬಸವಣ್ಣ ಏನೇನು ಕೊಡಬಹುದಾಗಿತ್ತು, ಭಾರತೀಯ ಅಧ್ಯಾತ್ಮ ಜ್ಞಾನದ ಮಹಾದ್ವಾರವನ್ನು ಯಾರ್ಯಾರಿಗೆ ಕೊಡ ತೆರೆದು ಬಿಡಬಹುದಾಗಿತ್ತು ಅವರೆಲ್ಲರಿಗೂ ತೆರೆದು ಬಿಟ್ಟ ಬಸವಣ್ಣ. ಮತ್ತೆಲ್ಲರೂ ಉಪಕೃತಿ ಸ್ಮರಣೆಯನ್ನು ಮಾಡಲೇಬೇಕಲ್ಲ, ಮಾಡ್ಯಾರ. ಆದ್ರೆ ಇವೆಲ್ಲದರೊಳಗೆ ಅತ್ಯಂತ ಸೂಕ್ಷ್ಮ ಮಾಡಿದವರು ಅಂದ್ರೆ ಬಸವಣ್ಣನವರು ವರ್ಣನೆ ಮಾಡಿದವರು ಅಕ್ಕ ನಾಗಮ್ಮ. ಹೆಣ್ಣು ಮಕ್ಕಳ ದೃಷ್ಟಿ ಬಹಳ ಸೂಕ್ಷ್ಮ. ಒಬ್ಬ ತಾಯಿ ಅಂಗಳದಾಗ ಆಡೋ ಹುಡುಗನ್ ನೋಡುವಂಥ ರೀತಿ ಬೇರೆ, ಇಡೀ ಸಮಾಜ, ತಂದೆ, ಅಣ್ಣತಮ್ಮರು ಎಲ್ಲರೂ ನೋಡೋದು ಬೇರೆ, ಅಕ್ಕ ನೋಡೋದು ಬೇರೆ, ತಾಯಿ ನೋಡೋದು ಬೇರೆ. ಅಂಬೆಗಾಲಿಡುವೊಳಗ ಆಗುವ ತಪ್ಪುಗಳಿಂದ ಹಿಡ್ಕೊಂಡು ಮುಂದೆ ಯಾವಾಗ ಒಂದು ಹೊತ್ತಿಗೆ ರಾತ್ರಿ ಹುಡುಗ ತಡ ಮಾಡಿ ಬಂದರೂ ಕೂಡ ಹುಡುಗ ಯಾಕೆ ತಡ ಮಾಡಿ ಬಂದ ಅಂತ ಗೊತ್ತಾಗುವಂಥ ದೃಷ್ಟಿ ತಾಯಿಗೆ ಇರ್ತದೆ, ಅಕ್ಕಗಿರ್ತದೆ, ಸಹಜ. ಹಿಂಗಿರುವಾಗ ಬಸವಣ್ಣನವರ ಬಾಲ್ಯ, ಬಸವಣ್ಣನವರ ಯೌವನ, ಬಸವಣ್ಣನವರು ಮಾಡಿದಂಥ ಸಾಧನೆ, ಬಸವಣ್ಣನವರಿಗೆ ಆಗಿರುವಂಥ ತೊಂದರೆಗಳು, ಕೊನೆಗೆ ಬಸವಣ್ಣ ನೊಂದಿರುವಂಥ ಬಸವಣ್ಣನವರು, ಕೊನೆಗೆ ಲಿಂಗೈಕ್ಯರಾದ ಬಸವಣ್ಣ, ಈ ಎಲ್ಲ ಚಿತ್ರಣಗಳನ್ನು ಅಕ್ಷರಶಃ ನೋಡಿದವರು ಯಾರು ಅಂದ್ರೆ ಅಕ್ಕ ನಾಗಮ್ಮನವರು. ಅವರು ಹೆಂಗೆ ಬಸವಣ್ಣನವರನ್ನು ವರ್ಣಿಸ್ತಾರ ಹಂಗ ಇದು ಇವರಿಗೆ ಸಂಬಂಧಪಟ್ಟದ್ದು ಅಲ್ಲ, ಸದಾಶಿವಾನಂದ ಸ್ವಾಮಿಗಳಿಗೆ ಸಂಬಂಧಪಟ್ಟದ್ದು ಅಲ್ಲ, ಇವ್ರಿಗೂ ಅಲ್ಲ, ನಿಮಗೂ ಅಲ್ಲ. ಯಾಕಂದ್ರೆ ಹತ್ತಿರದಾಗಿಲ್ಲಲ್ಲ. ಈಗ ನಮ್ಮ ಹತ್ರ ಇರೋದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ವಚನಗಳು, ಒಂದಿಷ್ಟು ಹರಿಹರ, ರಾಘವಾಂಕ ಇವರೆಲ್ಲರ ಕೃತಿಗಳು, ಶಿವಗಣ ಪ್ರಸಾದಿ ಮಹಾದೇವಯ್ಯನವರ ಕೃತಿಗಳು, ಇವೇ ನಮಗೀಗಿರುವಂಥದ್ದು. ಇಂಥ ಎಲ್ಲದರಲ್ಲಿ ನಾವೇನಾದರೂ ಸತ್ವವನ್ನು ಹುಡುಕಬೇಕಾಗಿದ್ರೆ ಅದು ಅಕ್ಕ ನಾಗಮ್ಮನವರ ಕೈಯಿಂದ ಸಾಧ್ಯ.
ಈ ಕಾರಣಕ್ಕಾಗಿ ಅಕ್ಕನಾಗಮ್ಮನವ್ರನ್ನ ಇಟ್ಕೊಂಡು ನಾವು ಬಸವಣ್ಣನವರ ವ್ಯಕ್ತಿತ್ವವನ್ನು ಚಿತ್ರಿಸುವ ಪ್ರಯತ್ನ ಮಾಡಬೇಕು ಅಂತ ಅವತ್ತು ಅಪ್ಪಣೆ ಮಾಡಿದರು. ಅವರು ಅದರದ್ದು ಒಂದೇ ಸಾಲು ಹೇಳಿದರು, ಬಸವಣ್ಣ ನೀವು ಮರ್ತ್ಯಕ್ಕೆ ಬಂದು ನಿಂದಡೆ ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತ್ತಯ್ಯ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವನಾರು ಬಲ್ಲರು. ಇಟ್ಟು ಅರ್ಧ ಸಾಲು ಹೇಳಿ ಇಂಥದ್ದೊಂದು ವಚನ ಐತೆ ಅಂತ ಹೇಳಿದರು. ಅವಾಗಿನ ಮೊಬೈಲ್ ಬಂದಿರಲಿಲ್ಲ ನಮ್ಮ ಕೈಗೆ. ಈಗ ಮೊಬೈಲ್ನಾಗ ವಚನ ಸಾಹಿತ್ಯದ ಆ್ಯಪ್ ಅದ, ಆದರೂ ನಾವು ತೆಗೆದು ನೋಡಂಗಿಲ್ಲ. ಆವಾಗ ನಾವು ಹೋದವ್ರನ್ನ ಪುಸ್ತಕಗಳನ್ನು ತೆಗೆದು ನೋಡಿದ್ವಿ, ಆ ವಚನದ ಪೂರ್ಣ ಪಾಠ ಸಿಕ್ತು, ಗೊತ್ತಾಯ್ತು ನಮಗ. ಇಡೀ ಬಸವಣ್ಣನವರ ಜೀವನದ ಚಿತ್ರಣ ಅಕ್ಕನಾಗಮ್ಮನಷ್ಟು ಸ್ಪಷ್ಟವಾಗಿ ಕಟ್ಟಿಕೊಡ್ಲಿಕ್ಕೆ ಯಾರಿಗೂ ಇಲ್ಲ. ಬಸವಣ್ಣನವರು ಭಕ್ತಿ ಭಾಂಡಾರಿ ಅಂತ ಹೇಳಿ ನಮಗೆ ಯಾರಿಗೂ ಏನೂ ಆಗಬೇಕಾಗಿಲ್ಲ. ಇವ್ರಿಗೆ ಯಾರೇ ಪ್ರಶಸ್ತಿ ಕೊಡೋರದಾರೋ, ನಮಗೆ ಯಾರೇ ಒಂದು ಅಕಾಡೆಮಿ ಅಧ್ಯಕ್ಷ ಕೊಡೋರದಾರೋ, ನಾಡೋಜ ಡಾಕ್ಟರೇಟ್ ದೇವರಾಣಿ ತಗೊಳ್ಳೋದಿಲ್ಲ ನಾವು. ಸನ್ಯಾಸ ಗುರುಗಳ ಹೆಗಲ ಮೇಲೆ ಕೈ ಇಟ್ಟು ಬಳಕ ಬಂದ್ ಹೋಯ್ತು, ಮುಗೀತು. ಇನ್ನು ಮುಂದೆ ನಾಲ್ಕು ಮಂದಿ ಕೂಡಿ ನಮಗೆ ಕರಿಗೌನು ಕೊಡಿಸಿ ಮತ್ತೊಂದು ಕಾಗದ ಕೊಟ್ಟು ಏನು ಮಾಡೋರದಾರ ಅವ್ರು? ಇಲ್ಲ. ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಂತ ಕರೆಸ್ಕೊಳ್ಳೋದೇ ದೊಡ್ಡ ಸೌಭಾಗ್ಯ. ಅದ್ರ ಬಿಟ್ಟು ಮತ್ತೆ ನಾವು ಡಾದಿಂದ ಓಡ್ತೀವಿ ಅಂದ್ರೆ ಅದ್ರಾಗ ಏನೇನೋ ಅರ್ಥ ಇಲ್ಲ ಅಂತ ತಿಳಿದಿಲ್ಲ ಅಂತ ಅರ್ಥ. ಡ ಡಾ D D do do day day ಎಲ್ಲಿವೆಲ್ಲ? ದೇವರಾಣಿ ತಗೊಳ್ಳೋದಿಲ್ಲ. ಇದರಾಗ ಯಾರ್ಯಾರ ಸ್ವಾರ್ಥವೂ ಇಲ್ಲ. ಬಸವಣ್ಣ ನಾವು ಶರಣರನ್ನು ಗುರುತಿಸುವಾಗ, ಪ್ರತಿಯೊಬ್ಬ ಶರಣರನ್ನು ಗುರುತಿಸುವಾಗ ಐಕ್ಯೋತ್ತರ ಸ್ಥಳದಲ್ಲಿ ಅವ್ರೇನಿದ್ರು ಅಂತ ನೋಡಿ ಗುರುತಿಸ್ತೇವೆ. ಆ ಅಲ್ಲಮ ಪ್ರಭುದೇವರನ್ನ ಐಕ್ಯೋತ್ತರ ಜ್ಞಾನಿ ಅಂತ ಕರಿತೇವೆ. ಶಿವಯೋಗಿ ಸಿದ್ದರಾಮೇಶ್ವರನ್ನ ಐಕ್ಯೋತ್ತರ ಮಾಹೇಶ್ವರ ಅಥವಾ ಐಕ್ಯೋತ್ತರ ಶರಣ ಅಂತ ಕರಿತೇವಿ. ಹಂಗ ಬಸವಣ್ಣನವರನ್ನ ಐಕ್ಯೋತ್ತರದ ಭಕ್ತಿ ಸ್ಥಳದ ರೂವಾರಿ ಅಂತೇವಿ. ಯಾರಾದರೂ ಒಬ್ಬರು ಹನ್ನೆರಡನೇ ಶತಮಾನದ ಬ ಶರಣರು ಬಸವಣ್ಣನವರನ್ನ ವೈಚಾರಿಕತೆಯ ಹರಿಗ ಹರಿಕಾರ ಅಂತ ಕರೆದಾರನ್ರಿ? ಎಲ್ಲರ ಐತಿ ವಚನ ಸಾಹಿತ್ಯದೊಳಗ? ವೈಚಾರಿಕತೆ, ಬಂಡಾಯ ಈ ಶಬ್ದಗಳು ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದಲ್ಲಿ. ವಚನ ಸಾಹಿತ್ಯ ಶುದ್ಧ, ನಾವು ಪ್ರಕ್ಷಿಪ್ತ ಅನ್ನಬಹುದು, ಆದ್ರೆ ಬಸವಣ್ಣನವರು ಅದನ್ನು ಹೇಳಿ ಹೋಗ್ಯಾರಲ್ಲ. ಏನಂತ? ಈ ಕಾರಣಕ್ಕಾಗಿ ಅವರು ತಮ್ಮನ್ನು ತಾವು ಜಂಗಮ ಪ್ರಾಣಿ, ಭಕ್ತಿ ಭಾಂಡಾರಿ ಅಂತ ಕರೆಸ್ಕೊಳ್ಳೋದ್ರಾಗ ಸಂತೋಷಪಟ್ಟವರು. ಭಕ್ತಿಯೇ ಭಕ್ತಿ, ಭಕ್ತಿಯೇ ಸಾಕಾರದ ರೂಪ ಬಸವಣ್ಣ. ಇನ್ನೊಂದು ವಿಚಿತ್ರ, ಅದೇ ಸಾಲನ್ನು ಮುಂದುವರಿಸಿ ಅಕ್ಕನಾಗಮ್ಮ ಹೇಳ್ತಾಳ, ಮರ್ತ್ಯಲೋಕದ ಶಶಿಧರನು ಅಟ್ಟಿದ ಮಣಿಹ ಪೂರೈಸಿತ್ತೆಂದು ನೀವು ಹೋದಡೆ ಭಕ್ತಿ ಹೋಯಿತ್ತಯ್ಯ ಅಂತ ಮೂರನೇ ಸಾಲ. ಅಯ್ಯ, ಶಶಿಧರನು ಅಟ್ಟಿದ ಮಣಿಹ ಪೂರೈಸಿತ್ತೆಂದು ನೀವು ಹೋದಡೆ, ನೋಡ್ರಿ ನಾ ಹೇಳ್ತಾ ಇರೋ ಶಬ್ದ, ಶಶಿಧರನು ಅಟ್ಟಿದ ಮಣಿಹ. ಶಶಿಧರ ಯಾರು? ಶಶಿಧರನು ಅಟ್ಟಿದ ಮಣಿಹ ಪೂರೈಸಿತ್ತೆಂದು ನೀವು ಹೋದಡೆ ಭಕ್ತಿ ಹೋಯಿತ್ತಯ್ಯ. ವಚನ ಭಾಳ ದೊಡ್ಡದದ. ಎನ್ನ ನೊಯ್ಯದೆ ಹೋದೆಯಲ್ಲ ಪಂಚಪುರುಷದ ಮೂರ್ತಿ ಬಸವಣ್ಣ, ನಿಮ್ಮೊಡನೆ ಹೋದರೂ ಅಸಂಖ್ಯಾತ ಪ್ರಮಥ ಗಣಗಳು ಅಂತ ಹೇಳ್ತಾಳೆ. ಈ ಚೌಕಟ್ಟಿನಡಿಯಲ್ಲಿ ಬಸವಣ್ಣನವರನ್ನು ನೋಡಬೇಕಾದದ್ದು ಅಷ್ಟೇ. ಅದರ ಜೊತೆಗೆ ಇಡೀ ವಚನ ಸಾಹಿತ್ಯದ ಸತ್ವ ಅಂತರ್ಮುಖಿಯಾಗೋದು. ಈಗ ಅಂಗೈಯೊಳಗಿನ ಇಷ್ಟಲಿಂಗ ಅದ, ಅರಿವಿನ ಕುರುಹು, ಪ್ರಜ್ಞೆಯ ಆರಾಧನೆ. ನಮಗೆಲ್ಲರಿಗೂ ಒಂದು ದೊಡ್ಡ ಸೌಭಾಗ್ಯ. ಜಗತ್ತಿನೊಳಗೆ ಹಲವಾರು ಭಿನ್ನ ಭಿನ್ನ ಆರಾಧನಾ ಪದ್ಧತಿಗಳದಾವು. ಕೆಲವೊಂದಿಷ್ಟು ಆರಾಧನಾ ಪದ್ಧತಿಗಳಲ್ಲಿ ಸಾಕಾರ ಮೂರ್ತಿಯ ಆರಾಧನೆಗಳದಾವು. ಅವರೆಲ್ಲರೂ ತಮ್ಮ ತಮ್ಮ ಇಷ್ಟ ದೈವವನ್ನು ತಗೊಂಡು ಹೋಗ್ತಾರೆ. ಹೋಗುವ ವಿಧಾನಗಳು ಬೇರೆ ಅದಾವು. ದೊಡ್ಡ ದೊಡ್ಡ ಪೆಟ್ಟಿಗೆಗಳಲ್ಲಿ ದೇವರುಗಳನ್ನು, ಪೂಜಾ ಸಾಮಾನುಗಳನ್ನು ತಗೊಂಡು ಹೋಗ್ತಾರೆ. ಆದ್ರೆ ಬಸವಣ್ಣನವರು ನಮ್ಮನ್ನು ಹಂಗಿಟ್ಟಿಲ್ಲ. ನಮ್ಮ ದೇವರು ನಮ್ಮ ಅಂಗದ ಮ್ಯಾಲ, ವಿಭೂತಿ, ಹೂವ, ನೀರ ಎಲ್ಲಿ ಬೇಕಾದಲ್ಲಿದ್ದರೂ ನಮ್ಮ ಶಿವಾರ್ಚನೆ ನಿರಂತರವಾಗಿ ನಡೆಯುವಷ್ಟು ಸ್ವಾತಂತ್ರ್ಯ ನಮಗದ. ನಮ್ಮ ದೇವರು ನಮ್ಮ ಅಂಗದ ಮ್ಯಾಲ, ನಮ್ಮ ದೇವರು ನಮ್ಮ ಕಂಗಳೊಳಗ, ನಮ್ಮ ದೇವರು ನಮ್ಮ ಹೃದಯದೊಳಗ. ಅದಕ್ಕಾಗಿ ಮಾಡಿಲ್ಲ ಅವರು. ಕರಸ್ಥಲ, ಉರಸ್ಥಲ, ಪರಸ್ಥಲ ಅದಾವಲ್ಲ ಶಬ್ದಗಳು. ಆದ್ರೆ ಈ ಇಷ್ಟಲಿಂಗ ಇದು ಅರಿವಿನ ಕುರುಹು, ಸಮಸ್ತ ಭುವನ ಬ್ರಹ್ಮಾಂಡವನ್ನೊಳಗೊಂಡ ಪರವಸ್ತು. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಬಾಹು ವಿಶ್ವತೋ ಚಕ್ಷು ವಿಶ್ವತೋ ಮುಖ ಅಂತ ಯಾವುದನ್ನು ವರ್ಣಿಸ್ತೇವಿ ಅದೆಲ್ಲವೂ ಇದೆ ಅಂತ ಹೇಳ್ಯಾರ ಅವರು. ಆದರೆ ಇತ್ತೀಚೆಗೆ ಇಷ್ಟಲಿಂಗದ ವ್ಯಾಖ್ಯಾನಗಳು ಕೂಡ ಬದಲಿ ಬದಲಿ. ಹಿಂಗೆ ಹನ್ನೆರಡನೇ ಶತಮಾನದಾಗ ಇದ್ದುವೇನು? ನಾವೆಲ್ಲರೂ ಚಿಂತಿಸಬೇಕಾದಂಥ ವಿಚಾರ ಈ ಆಚಾರ ವಿಚಾರಗಳು ಹೊಂಟಾವೀಗ. ಸುಶಿಕ್ಷಿತರ ಹೆಸರಿನೊಳಗೆ ನನ್ನ ಮಕ್ಕಳು ಭಾಳ ಚಲೋ ಶಿಕ್ಷಣಕ್ಕದಾರ್ರಿ, ಅವರು ಈಗ ಲಿಂಗಧಾರಣೆ ಮತ್ತು ವಿಭೂತಿ ಹಚ್ಕೊಳ್ಳೋದನ್ನು ಬಿಟ್ಟಾರ ಅಂತ ಹೇಳ್ಕೋತ ತಿರುಗಾಡುವಂಥ ಜನರು ನಾವು ನೋಡಾಕತ್ತೇವಿ. ಮೊನ್ನೆ ಒಂದು ಮನೆಗೆ ಹೋಗಿದ್ದೀವಿ ನಾವು, ಎಲ್ಲ ವೇದಿಕೆ ಮೇಲೆ ಹೇಳಿವಿ ಇದನ್ನು. ಅದೇನು ಅಂದ್ರೆ ಮನೆಗೆ ಹೋಗಿವಿ, ಮನೆಗೆ ಹೋದ ನಂತರ ನಾವು ಎಲ್ಲ ಪಾದ ಪೂಜೆ ಅದು ಮುಗಿದ ನಂತರ ಜಗಲಿಗೆ ಹೋಗಿ ನಮಸ್ಕಾರ ಮಾಡಿ ಒಂದಿಷ್ಟು ಅಕ್ಷತ ಅದು ಹಾಕಿ ಬರ್ಬೇಕಂತ ಹೋಗಿವಿ. ಆ ದೇವ್ರ ಮ್ಯಾಲ ಒಂದು ಗೂಟ, ಆ ಗೂಟಕ್ಕೆ ಆರು ಗುಂಡುಗಡಿಗೆ.
ಅವ್ರು ಹೇಳಿದರು, ಇದು ಅವ್ವಂದು, ಇದು ಅಪ್ಪಂದು, ಇದು ಮಕ್ಕಳದು, ಇದು ಸೊಸಿದು ಅಲ್ಲ, ಅವ್ರು ಅವಾಗ ಮಾಡಿಟ್ಟಾರೋ. ಇದು ಗರ್ಭಸ್ಥವಾಗಿರುವಾಗ ಇದಕ್ಕೆ ಇಂಥದೊಂದು ಸಂಸ್ಕಾರ ಇರಲಿ, ಈ ಸಂಸ್ಕಾರದಿಂದ ಇದು ವಂಚಿತ ಆಗಬಾರದು ಅಂತ ತಿಳ್ಕೊಂಡ ತಾಯಿ ಆದವಳು ಏಳು ಏಳುವರೆ ತಿಂಗಳು ಇದ್ದಾಗನ ಯಾವಾಗ ಅವಳಿಗೆ ಆ ಮಗುವಿಗೆ ಮೊಟ್ಟ ಮೊದಲು ಪ್ರಜ್ಞಾ ಚಕ್ಷು ಉದಿಸ್ತದ, ಆವಾಗ ಇವನಿಗೆ ನೀನು ಮಾಂಸಮಯ ಪಿಂಡ ಅಲ್ಲ, ಮಂತ್ರಮಯ ಪಿಂಡ ಅಂತ ಗೊತ್ತಾಗಲಿ ಅನ್ನುವಂಥ ವಿಚಾರವನ್ನಿಟ್ಟು ತಾಯಿಯಾದವಳಿಗೆ ಪ್ರಜ್ಞಾಪೂರ್ವಕವಾಗಿ ಬೋಧಿಸುವಂಥದ್ದದ. ಇದನ್ನು ಮಾಡ್ಯಾರ. ಅಟ್ಟಿದ್ರೂ ಕೂಡ ಹೋಗಲಿ, ಆವಾಗ ತಾಯಿ ಪೂಜಾ ಮಾಡಬೇಕು ಅಂತ ವಿಧಾನ ಅದ. ಪ್ರಸವ ಆದ ಬಳಿಕ ಹದಿಮೂರು ದಿವಸಕ್ಕೆ ಲಿಂಗ ಧಾರಣೆ ಮಾಡಿಸ್ತಾರೆ. ಹುಡುಗ ಆಡಾನ ಶುರು ಮಾಡೋನ್ರಿ ಅಂತಾರೆ. ಮದುವೆಕ್ಕಿಂತ ಮೊದಲಂತೂ ಕಡ್ಡಾಯವಾಗಿ ಲಿಂಗ ಧಾರಣೆ ಮಾಡಿಸಿದ್ರು ಕೂಡ ಮದುವೆ ಆದ ಮೂರು ದಿವಸಕ್ಕೆ ಅದನ್ನು ಜಗಲಿ ಮೇಲಿಟ್ಟು ಮಂದಿ ತಿರುಗಾಡಕ್ಕೆ ಹೋಗೊಂದು ಗಂಟು ಬಿದ್ದದ. ಈಗ ಏನು ಮಾಡೋದು ಇದು? ನಾವೇನಂತೀವಿ ಅಂದ್ರೆ ಇದಕ್ಕರೆ ನಾಚ್ರಿ, ಉಳ್ದದ್ದಕ್ಕೆ ನಾಚಬೇಡ್ರಿ. ಅಂಗದ ಮ್ಯಾಲೆ ಲಿಂಗ ಕಟ್ಕೊಳಕ್ಕೆ ನಮಗೆ ಆಗಾಕತ್ತಿಲ್ಲಲ್ಲ ಅಂತ ನಾಚ್ರಿ. ಹನಿ ಮ್ಯಾಲೆ ವಿಭೂತಿ ಹಚ್ಕೊಂಡು ಹೆಮ್ಮೆಯಿಂದ ಹೊರಗೆ ಬರಕ್ಕೆ ಆಗಾಕತ್ತಿಲ್ಲಲ್ಲ ಅಂತ ನಾಚ್ರಿ. ಉಳ್ದದ್ ತಗೊಂಡು ಏನು ಮಾಡವ್ರದಿರಿ ಅಂತ ಮಾ ಹಾಕಿಕೊಟ್ಟ ಮಹಾಮಾರ್ಗದೊಳಗೆ.